ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು Gruhalaxmi ಯೋಜನೆಯ ಬಾಕಿ ಹಣವನ್ನು ನವೆಂಬರ್ 28ರ ಒಳಗೆ ಫಲಾನುಭವಿಗಳ ಖಾತೆಗೆ ಜಮೆಯನ್ನು ಮಾಡಲಾಗುವುದು ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಭರವಸೆಯನ್ನ ನೀಡಿದ್ದಾರೆ. ಯಾಕಂದ್ರೆ ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣಕ್ಕಾಗಿ ಕಾಯ್ದು ಕೂತಿರತಕ್ಕಂಥ ಲಕ್ಷಾಂತರ ಮಹಿಳೆಯರಿಗೆ ಇದನ್ನ ನಾವು ಒಳ್ಳೆಯ ಗುಡ್ ನ್ಯೂಸ್ ಅಂತಾನೆ ಹೇಳ್ತೀವಿ. ಆದರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನೀಡಿರತಕ್ಕಂಥ ಈ ಒಂದು ಮಾಹಿತಿಯ ಪ್ರಕಾರ ಬಾಕಿ ಉಳಿದಿರುವಂತಹ ಸೆಪ್ಟೆಂಬರ್ 23ನೇ ಕಂತಿನ Gruhalaxmi ಹಣವನ್ನ ನವೆಂಬರ್ 28ರ ಒಳಗಾಗಿ ಫಲಾನುಭವಿಗಳ ಖಾತೆಗೆ ಈ ಒಂದು Gruhalaxmiಯ ಹಣವನ್ನ ಜಮೆ ಮಾಡಲಿಕ್ಕೆ ಸಚಿವರು ಸೂಕ್ತವಾದಂತಹ ಒಂದು ಕ್ರಮವನ್ನು ಕೂಡ ಕೈಗೊಂಡಿದ್ದಾರೆ. ಈ ಒಂದು ಯೋಜನೆಯಡಿಯಲ್ಲಿ ಇಲ್ಲಿವರೆಗೂ ಕೂಡ ಒಟ್ಟಾರೆಯಾಗಿ 44,000 ರೂಪಾಯಿಯ ಒಂದು ಹಣವನ್ನ ಜಮೆ ಮಾಡಿದೆ. ಆದರೆ ಈಗ ಬಾಕಿ ಉಳಿದಿರುವಂತಹ ಕಂತುಗಳ ಬಿಡುಗಡೆಯಾಗುವುದರಿಂದ ಕೋಟ್ಯಾಂತರ ಮಹಿಳೆಯರಿಗೆ ಆರ್ಥಿಕವಾಗಿ ತಮ್ಮ ಒಂದು ಅಗತ್ಯದ ನೆರವಿಗಾಗಿ ಒಂದು ನೆರವನ್ನು ಸಿಗಲಿಕ್ಕೆ ಸಚಿವರು ಒಂದು ಭರವಸೆಯನ್ನ ನೀಡಿದ್ದಾರೆ. ಆದರೆ 1 ಕೋಟಿ 27 ಲಕ್ಷ ಮಹಿಳೆಯರಿಗೆ ಇಲ್ಲಿವರೆಗೂ ಈ ಒಂದು Gruhalaxmiಯ ಹಣವನ್ನ ಜಮೆ ಮಾಡಲಾಗಿದೆ. ಪ್ರತಿ ತಿಂಗಳನ್ನು 2,000 ರೂಪಾಯಿಯಂತೆ 3 ತಿಂಗಳದ ಒಂದು ಬಾಕಿ ಹಣವನ್ನ ನಿಂತಿರುವಂತ ಕಾರಣ ಒಟ್ಟಾರೆಯಾಗಿ 6,000 ರೂಪಾಯಿಗಳ ಒಂದು ಹಣವನ್ನ ಬಾಕಿ ನಿಂತಿರುವಂತದ್ದು. ಆದರೆ ಈಗ ಸೆಪ್ಟೆಂಬರ್ ತಿಂಗಳದ ಒಂದು Gruhalaxmiಯ ಹಣದ ಜೊತೆಗೆ ಆಗಸ್ಟ್ ತಿಂಗಳಲ್ಲಿ ನಿಂತಿರುವಂತಹ ಒಂದು ಬಾಕಿ ಹಣವನ್ನ ಕೂಡ ಎಲ್ಲವೂ ಒಟ್ಟಿಗೆ ಸೇರಿ ಜಮೆ ಮಾಡ್ತೀವಿ ಅಂತ ಹೇಳಿ ಸಚಿವರು ಭರವಸೆ ಕೊಟ್ಟಿದ್ದಾರೆ. ಅದರಲ್ಲಿ ಆಗಸ್ಟ್ ತಿಂಗಳ ಹಣವನ್ನು ಕೂಡ ಒಟ್ಟಾರೆಯಾಗಿ ಸೇರಿಸಿ ಈ ಒಂದು Gruhalaxmi ಯೋಜನೆಯ ಹಣವನ್ನ ಜಮೆ ಮಾಡ್ತೀವಿ ಅಂತ ಹೇಳಿ ಸಚಿವರು ಭರವಸೆಯನ್ನು ಕೊಟ್ಟರು. ಆದರೆ ಅಕ್ಟೋಬರ್ ತಿಂಗಳದ ಹಣ ಬಿಡುಗಡೆಗೆ ಸರ್ಕಾರ ಹಣಕಾಸಿನ ಹೊಂದಾಣಿಕೆಗಳಿಗೆ ಸಂಬಂಧಪಟ್ಟಂತೆ ಒಂದು ರೀತಿ ಚರ್ಚೆಯನ್ನು ಕೂಡ ನಡೆಸಿರುವಂತದ್ದು. ಆದರೆ ಅಲ್ಲಿರುವಂತಹ ಒಂದು ಫಲಾನುಭವಿಗಳ ಪಟ್ಟಿ ಬಿಡುಗಡೆಗೆ ಕರ್ನಾಟಕ ಸರ್ಕಾರದ Gruhalaxmi ಯೋಜನೆಯಡಿಯಲ್ಲಿ ಪ್ರತಿ ತಿಂಗಳು ಆ ಒಂದು Gruhalaxmiಯ ಹಣವನ್ನ ಪಡಿತಿರುವಂತಹ ಒಂದು ಫಲಾನುಭವಿಗಳು ಈಗಾಗಲೇ ಅವರ ಒಂದು ಪಟ್ಟಿಯನ್ನ ಕೂಡ ಬಿಡುಗಡೆ ಮಾಡಿದೆ. ಆದರೆ ತಮ್ಮಲ್ಲಿರುವಂತಹ ಜಿಲ್ಲೆ, ತಾಲೂಕು, ಗ್ರಾಮ ಪಂಚಾಯಿತಿ, ಆಮೇಲೆ ತಮ್ಮ ಒಂದು ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಫಲಾನುಭವಿಗಳ ವಿವರವನ್ನ ಪರಿಶೀಲನೆ ಮಾಡಿಕೊಳ್ಳಲಿಕ್ಕೆ ಅದರ ಒಂದು ವೆಬ್ಸೈಟ್ ನ ಲಿಂಕ್ ನೀಡಿದೆ. ಆ ಒಂದು ವೆಬ್ಸೈಟ್ ನಲ್ಲಿ ನೋಂದಾಯಿಸಿಕೊಳ್ಳುವುದರ ಮುಖಾಂತರ ಆ ಒಂದು ವೆಬ್ಸೈಟ್ ಕೂಡ ನಾನು ಈ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡುವುದರ ಮುಖಾಂತರ ಎಡಭಾಗದಲ್ಲಿರುವಂತಹ 3 ಗೆರೆಗಳ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ಈ ರೇಷನ್ ಕಾರ್ಡ್ ಅನ್ನು ಆಯ್ಕೆ ಮಾಡಿಕೊಂಡು ಶೋ village list ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ತಮ್ಮ ಜಿಲ್ಲೆ, ತಾಲೂಕು, ಗ್ರಾಮ ಪಂಚಾಯಿತಿ, ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಗೋ ಎನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ತಮ್ಮ ಒಂದು ಯಜಮಾನಿಯರ ಸಂಪೂರ್ಣವಾದಂತಹ ವಿವರಗಳು ಪಟ್ಟಿಯಾಗ್ತವೆ. ಅದರಲ್ಲಿಯೇ ನಿಮ್ಮ ಒಂದು ಯಜಮಾನಿಯರ ಪಟ್ಟಿಯನ್ನು ನೋಡಬಹುದು. ನನ್ನ ಈ ಒಂದು ಮಾಹಿತಿ ಇಷ್ಟವಾದರೆ ಎಲ್ಲರೂ ನನಗೊಂದು ಲೈಕ್ ಕೊಡಿ. ಯಾರಾದರೂ ನನ್ನ ಈ ಒಂದು Geluve Namma Guri ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.